ಶೋಯಿಂದ ಹೊರ ಬಂದಿದ್ದಾರೆ drone prathap ಅಂತಲೇ ಹೇಳ್ಬೋದು. ಹೌದು, ಸಾಕಷ್ಟು ಟ್ರೋಲ್ಗೆ ಒಳಗಾಗಿದೆ ಅಂತ drone prathap. ಇಷ್ಟು ದಿನ ಡ್ರೋನ್ ಅಂತ ಕಾಗೆ ಹಾರಿಸಿದ್ದಾಯ್ತು. ಈಗ ಬಿಗ್ ಬಾಸ್ ಒಳಗೆ ಹೋಗಿ 114 ದಿನ ನಾಟಕ ಆಡಿದ್ದಾಯ್ತು. ಈಗ ಇಲ್ಲೂ ಹೊಸದಾಗಿ ಕಾಮಿಡಿ ನಾಟಕ ಆಡೋಕೆ ಬಂದಿದೆಯಾ ಅಂತ ಕೆಲವರು ಅಂಗಿಸಿದ್ರಂತೆ. ಈ ಎಲ್ಲ ಕಾರಣಗಳನ್ನು ಇಟ್ಟುಕೊಂಡು ಮತ್ತು ಕೆಲವೊಂದು ವೈಯಕ್ತಿಕ ಕಾರಣಗಳನ್ನು ಇಟ್ಟುಕೊಂಡು ಅವರು ಈ ಶೋಯಿಂದ ಈಗ ಹೊರ ಬರ್ತಿದ್ದಾರೆ ಅಂತಲೂ ಕೂಡ ಹೇಳಲಾಗಿದೆ. ಈಗಾಗಲೇ ಬಂದಾಗಿದೆ ಅಂತಲೂ ಸಹ ತಿಳಿಸಲಾಗಿದೆ. drone prathap, ನಾನು ಸುಮಾರು ಕಷ್ಟಪಟ್ಟು ಇಲ್ಲಿ ತನಕ ಬಂದೆ. ಆದರೆ ಕೆಲವೊಂದು ಚಿಕ್ಕ ಪುಟ್ಟ ತಪ್ಪುಗಳನ್ನು ನಾನು ಮಾಡಿಲ್ಲ, ನಾನು ಮಾಡಿರೋ ತಪ್ಪುಗಳನ್ನು ಒಪ್ಕೊಂಡಿದ್ದೀನಿ. ಆದರೆ ಎಷ್ಟು ಜನ ಮಾಡಿರೋ ತಪ್ಪುಗಳು ಬಂದಿಲ್ಲ, ಆದರೂ ಅವ್ರುಗಳಿಗೆಲ್ಲ ಆರೋಪ ಕಳ್ಳರಾಗಲಿಲ್ಲ, ನಾನು ಮಾತ್ರ ಕಳ್ಳ ಆದೆ ಜನಗಳ ದೃಷ್ಟಿಯಲ್ಲಿ. ಪರವಾಗಿಲ್ಲ. ಆದರೆ ಇವತ್ತಿ ರನ್ನರ್ ಅಪ್ ಆಗಿ ಬಿಗ್ ಬಾಸ್ ತನಕ ಬಂದು ಇಷ್ಟೊಂದು ಜನ ಪ್ರೀತಿ ನನಗೆ ಕೊಟ್ಟಿದ್ರು ಕೂಡ ಇನ್ನೂ ಕೆಲವರು ನನ್ನ ಕಿಡಿಗೇಡಿಗಳು ನನ್ನ ಟಾರ್ಗೆಟ್ ಮಾಡಿ ಹಿಂಸೆ ಕೊಡ್ತಿದ್ದಾರೆ. ಈ ಎಲ್ಲ ವೈಯಕ್ತಿಕ ಕಾರಣಗಳಿಂದಾಗಿ ನನಗೆ ಈ ಶೋನಲ್ಲಿ ಮುಂದುವರಿಯಲು ಸಾಧ್ಯವಾಗುತ್ತಿಲ್ಲ. ಅದಕ್ಕಾಗಿ ನಾನು ಈ ಶೋನ ಬಿಟ್ಟು ಹೊರಗೆ ಬರಲೇಬೇಕಾದ ಅನಿವಾರ್ಯತೆ ನನಗೆ ಇದೆ ಅಂತ ಹೇಳಿ drone prathap ತುಂಬಾ ಭಾವುಕರಾಗಿ ದುಃಖಿತರಾಗಿ ಈ ಮಾತನ್ನು ಹೇಳಿದ್ದಾರೆ. ಇನ್ನು ಇದನ್ನು ಕೇಳಿದಂಥ ಶ್ರುತಿಯವರು ಸಹ ಹಾಗೂ ಸಾಧು ಕೋಕಿಲ ಅವರು ಕೂಡ ಸಮಾಧಾನ ವ್ಯಕ್ತಪಡಿಸ್ತಾರೆ. ಆದರೂ ಕೂಡ drone prathap ಸಮಾಧಾನ ವ್ಯಕ್ತವಾಗಲೇ ಇಲ್ಲ. ಸದ್ಯ ಶೋಯಿಂದ ಈಗ drone prathap ಕೂಡ ಈಗ ಹೊರ ಬಂದಿದ್ದಾರೆ. ತುಂಬಾ ಖುಷಿಯಾಗಿದ್ದಾಳೆ ಈಶಾನಿ ಅಂತಲೂ ಹೇಳ್ಬೋದು.